ಹಾಯ್ ಹಲೋ ನಮಸ್ತೆ, welcome back to journey with Pavideep vlog. So ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ಕ್ಲಿಪ್ಪಿಂಗ್ಸ್ ನನ್ನ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಟೆಂಪಲ್ಗೆ ಹೋಗಿದ್ದು, ಇನ್ನು ಒಂದು ಹೆಲ್ದಿ ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಿದ್ದು. ಸೊ ಫಸ್ಟ್ನೇದಾಗಿ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೇ ವಿಡಿಯೋನ ನೋಡ್ತಾ ಇದ್ದೀರಾ, ಹಂಗೇನೆ ಒಂದು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ನಮ್ಮ ವಿಡಿಯೋನ ಶೇರ್ ಮಾಡಿ. ಸೊ ಮೊದಲನೇದಾಗಿ ನಾನು ಹೆಲ್ದಿ ರೆಸಿಪಿ ಅಂತ ಹೇಳಿದ್ನಲ್ವ, ಸೊ ಇದಕ್ಕೆ ನಾನು ತೊಗೊಂಡಿರೋದು ಆನಿಯನ್, ಟೊಮೊಟೊ, ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಕರಿಬೇವು, ಗ್ರೀನ್ ಚಿಲ್ಲಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಟೊಮೆಟೊ ಒಂದೆರಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಹೆಸರು ಕಾಳನ್ನ ಬೇಯಿಸಿ ಇಟ್ಕೊಂಡಿದ್ದೀನಿ. ಇದು ನಾನು ಮೇಯ್ನಾಗಿ ಇಂಗ್ರೀಡಿಯೆಂಟ್ನ ಯೂಸ್ ಮಾಡ್ತಾ ಇರೋದು ಹೆಸರು ಕಾಳು ಮತ್ತು ಮೆಂತ್ಯ ಸೊಪ್ಪನ್ನು. ಸೊ ಇದು ಖಂಡಿತವಾಗ್ಲೂ ತುಂಬಾ ಹೆಲ್ದಿಯಾಗಿರುವಂಥ ರೆಸಿಪಿ. ಸ್ವಲ್ಪ ಕಹಿ ಇರ್ಬೋದು, ಆದರೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ಸೊ ಇದು ಮಾಡೋ ವಿಧಾನ ತುಂಬಾ ಸಿಂಪಲ್. ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಕಾಯಿಸ್ಕೊಂಡು ಅದಕ್ಕೆ ನಾವು ಒಗ್ಗರಣೆ ಕೊಡೋದಕ್ಕೆ ಏನು ಉಪಯೋಗಿಸ್ತೀವಿ, ಸೊ ಆ ಐಟಮ್ಸ್ಗಳನ್ನ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋಬೇಕು. ಫಸ್ಟು ಸಾಸಿವೆಯಿಂದ ಸ್ಟಾರ್ಟ್ ಆದರೆ then next end ಆಗೋದು ನಾಲ್ಕೈದು ಐಟಮ್ಸಿಂದ ಅಷ್ಟೇ. ಫಸ್ಟು ಸಾಸಿವೆ, ಅದಾದಮೇಲೆ ಚಟಪಟ ಆದಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇದಕ್ಕೆ ಗ್ರೀನ್ ಚಿಲ್ಲಿನ ನೀವು ಖಾರಕ್ಕೆ ಎಷ್ಟು ಅನುಗುಣವಾಗಿ ಬೇಕೋ ಅಷ್ಟನ್ನು ನೀವು ಬಳಸ್ಬೋದು. ನಾನಿಲ್ಲಿ ನಾಲ್ಕರಿಂದ ಐದನ್ನು ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕರಿಬೇವನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಒಂದು ಸ್ವಲ್ಪ ಫ್ರೈ ಆಗಬೇಕು ಚೆನ್ನಾಗಿ. ನಾನಿಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಹಸಿ ಬೆಳ್ಳುಳ್ಳಿನ ಕೂಡ ಜಜ್ಕೊಂಡು ಹಾಕೋಬೋದು, ಇನ್ನೂ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಪಲ್ಯಗಳೆಲ್ಲ ಮಾಡಬೇಕಾದ್ರೆ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ನಾನು ಬೆಳ್ಳುಳ್ಳಿ ಇರಲಿಲ್ಲ ಅಂತೇಳಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಯೂಸ್ ಮಾಡ್ತಿದ್ದೀನಿ ಅಷ್ಟೇ. ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಆನಿಯನ್ನ ಕೂಡ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಲೈಕ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೆಕ್ಸ್ಟ್ ಯಾವ್ದಾದ್ರು ವಿಡಿಯೋ ಬೇಕು ಅಂತ ಇದ್ದರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತವಾಗ್ಲೂ ವಿಡಿಯೋನ ಮಾಡಿ ಹಾಕ್ತೀನಿ, ನೀವು ಕೇಳಿದ್ದನ್ನು ರಿಕ್ವೆಸ್ಟೆಡ್ ಅಂತಲೇ ತೊಗೊಳ್ತೀನಿ. ಅದಾದಮೇಲೆ ಆನಿಯನ್ ಎಲ್ಲ ಫ್ರೈ ಆದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕಿದಾಗ ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಫ್ರೈ ಮಾಡಬೇಕು, ಯಾಕಂದರೆ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ನೆಕ್ಸ್ಟ್ ನಾನು ಚೆನ್ನಾಗಿ ಕ್ಲೀನಾಗಿ ತೊಳೆದು ಕಟ್ ಮಾಡಿರುವಂಥ ಮೆಂತ್ಯ ಸೊಪ್ಪನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಇಲ್ಲೊಂದು ಅರ್ಧ ಕಟ್ಟೆನೋ ತೊಗೊಂಡಿದ್ದೀನಿ ಅಷ್ಟೇ ನಾನು, ಯಾಕಂದರೆ ಅರ್ಧ ಮೆಂತ್ಯ ಸೊಪ್ಪು ಇನ್ನು ಅರ್ಧ ಹೆಸ್ರು ಕಾಳನ್ನ ಯೂಸ್ ಮಾಡೋದ್ರಿಂದ ಜಾಸ್ತಿ ಕ್ವಾಂಟಿಟಿಯನ್ನು ತೊಗೊಂಡಿಲ್ಲ, ಎರಡನ್ನೂ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಆದ ನಂತರ ಅರಶಿನ ಪುಡಿನ ಹಾಕ್ತಾಯಿದ್ದೀನಿ ಮತ್ತು ಖಾರಕ್ಕೆ ಅನುಗುಣವಾಗಿ ಚಿಲ್ಲಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಗ್ರೀನ್ ಚಿಲ್ಲಿನಲ್ಲಿ ಖಾರ ಇರುತ್ತೆ, ಬಟ್ ಇದು ಸ್ವಲ್ಪ ಸ್ಪೈಸಿಯಾಗಿರಲಿಲ್ಲ, ಅದಕ್ಕೋಸ್ಕರ ನಾನು ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ. ನಿಮಗೆ ಚಿಲ್ಲಿ ಪೌಡರ್ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಧನಿಯಾ ಪೌಡರ್ನ ಕೂಡ ಒಂದು ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಪೌಡರ್ಗಳನ್ನ ಹಾಕೊಂಡ ನಂತರ ನಾನು ಚೆನ್ನಾಗಿ ಒಂದು ಒಂದು ನಿಮಿಷ ಕೈ ಬಿಡ್ದಿದ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೀವು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ನೋಡೋ ಥರ ನಿಮಗೆ ಪಟ ಪಟ ಅಂತ ಕಾಣಿಸ್ಬೋದು, ಬಟ್ ಒಂದು ನಿಮಿಷದ ತನಕ ನೀವು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಹಸಿ ಸ್ಮೆಲ್ ಏನಿರುತ್ತೆ ಆ ಚಿಲ್ಲಿ ಪೌಡರು, ಧನಿಯಾ ಪೌಡರು, ಮೇಯ್ನಾಗಿ ಧನಿಯಾ ಪೌಡರು, ಇದು ಹಸಿ ಸ್ಮೆಲ್ ಏನಿರುತ್ತೆ ಅದು ಹೋಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೀಟಾಗಿ ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಎರಡು ಚಿಕ್ಕ ಟೊಮೊಟೊನ ಅದಕ್ಕೆ ಆ್ಯಡ್ ಮಾಡಿಕೊಂಡು ನಿಮ್ಮ ರುಚಿಗೆ ತಕ್ಕಷ್ಟು ಎಷ್ಟು ಉಪ್ಪು ಬೇಕೋ ಆ್ಯಡ್ ಮಾಡ್ಕೊಳ್ಳಿ. ಆಲ್ರೆಡಿ ಹೆಸ್ರು ಕಾಳು ಬೇಯಿಸ್ಬೇಕಾದ್ರೆ ನಾನು ಹಾಕಿದ್ದೆ, ಅದಕ್ಕೋಸ್ಕರ ಸ್ವಲ್ಪನೇ ಹಾಕಿದ್ದೀನಿ. ಆಮೇಲೆ ಆ ಹೆಸ್ರು ಕಾಳನ್ನ ಬೇಯಿಸಿರೋ ನೀರು ಸಮೇತನೇ ಹಾಗೆ ಹಾಕ್ತಾಯಿದ್ದೀನಿ, ಜಾಸ್ತಿ ಏನು ನೀರು ಹಾಕಿರಲಿಲ್ಲ. ಸೊ ಅದಕ್ಕೋಸ್ಕರ ನೀರು ಸಮೇತನೇ ನಾನು ಹಾಕ್ತಾಯಿದ್ದೀನಿ. ಇದನ್ನು ಹೆಸ್ರು ಕಾಳನ್ನ ಹಾಕಿದ ಮೇಲೆ ಏನು ಜಾಸ್ತಿ ಕುಕ್ ಮಾಡಬೇಕಂತ ಏನಿರಲ್ಲ, ಒಂದು ಫೈವ್ ಮಿನಿಟ್ಸ್ ಲಿಡ್ನ ಕ್ಲೋಸ್ ಮಾಡಿ ಇಟ್ಟರೆ ಸಾಕು. ಇದು ಆಲ್ರೆಡಿ ನಾನು ಕುಕ್ ಮಾಡಿ ಆಗಿದೆ. ಸೊ ಫೈವ್ ಮಿನಿಟ್ಸ್ ಆದಮೇಲೆ ನಿಮಗೆ ತೋರಿಸ್ತಾ ಇರೋದು. ಸೊ ಚಪಾತಿ ಜೊತೆ ಸವಿಯಲು ಸಿದ್ಧ. ಇದ್ರ ಜೊತೆ ಮೊಸರು ಮತ್ತು ಶೇಂಗಾ ಚಟ್ನಿ ಪುಡಿ ಇದ್ದಿದ್ರೆ ಇನ್ನೂ ಮಸ್ತಾಗಿರ್ತಿತ್ತು. ಸೊ ಆದ್ರೂ ಚಪಾತಿ ಜೊತೆ ಹೆಲ್ದಿಯಾಗಿ ಚೆನ್ನಾಗಿತ್ತು. ನಾವು ಸ್ವಲ್ಪ ಸೊಪ್ಪನ್ನ ಆಲ್ರೆಡಿ ಹಿಂಗೆ ಫ್ರೈ ಮಾಡ್ಕೊಂಡಿರ್ತೀವಲ್ವ, ಸೊ ಹಾಗಾಗಿ ಫ್ರೈ ಮಾಡ್ತಾ ಫ್ರೈ ಮಾಡ್ತಾ ಮಾಡೋದ್ರಿಂದ ಕಹಿ ಅಂಶ ಎಲ್ಲ ಹೋಗಿರುತ್ತೆ. ಸೊ ಇದಾಗಿತ್ತು ಒಂದು ಹೆಲ್ದಿ ರೆಸಿಪಿ ವಿಡಿಯೋ. ಹಾಗೆಯೇ ಕಂಟಿನ್ಯೂ ಆಗಿ ವೀಡಿಯೋ ಕ್ಲಿಪ್ಪಿಂಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ಮಿಡ್ ನೈಟ್ ಒಂದು ಒಂದೂವರೆ ಒಂದು ಮುಕ್ಕಾಲಷ್ಟೊತ್ತಿಗೆ ನಾನು Tiruvannamalai ಅಂದರೆ tamil nadu ಲ್ಲಿರುವಂಥ ಪವರ್ಫುಲ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂದಲ್ಲ. ಸೊ ಅಲ್ಲಿಗೆ ರೀಚ್ ಆದಾಗ ನಾನು ತೆಗೆದಂಥ ಕ್ಲಿಪ್ಪಿಂಗು. ಇಲ್ಲಿಂದ ಬೆಂಗಳೂರಿಂದ ನಾವು ಹೊರಡಬೇಕಾದ್ರೆ ಒಂದು ಎಂಟೂವರೆ ಒಂಬತ್ತು ಗಂಟೆನೋ ಆಗಿತ್ತು. ಸೊ ನಾವು ಮಿಡ್ ನೈಟ್ ಅಷ್ಟೊತ್ತಿಗೆ Tiruvannamalai ಅಂದರೆ ಏನು tamil nadu ಗೆ ಹೋಗಿ ರೀಚ್ ಆದ್ವಿ ಟೆಂಪಲ್ ಹತ್ರ. ಸೊ then next ಇಲ್ಲಿ ಬಸ್ ಸ್ಟಾಪಿಂದ ಒಂದು ಸ್ವಲ್ಪ ದೂರ, ಸ್ವಲ್ಪ ದೂರ ಅಲ್ಲ, ಹತ್ರನೇ ಇದೆ, ನಡ್ಕೊಂಡು ಹೋಗೋರು ಹೋಗ್ಬೋದು. ದೇವಸ್ಥಾನದ ಗೋಪುರ ತನಕ ಡ್ರಾಪ್ ಮಾಡ್ತಾರೆ ಆಟೋದಲ್ಲಿ ಹೋದರೆ. ಲಾಸ್ಟ್ ಟೈಮ್ ನಾವು ಓನ್ ವೆಹಿಕಲ್ನ ಮಾಡ್ಕೊಂಡು ಹೋಗಿದ್ವಿ, ಹಾಗಾಗಿ ನಾವು ಸೀದಾ ಗೋಪುರ ಹತ್ರನೇ ಹೋಗಿದ್ವಿ. ಈ ಸತಿ ಪರವಾಗಿಲ್ಲ, ಆಟೋದಲ್ಲಿ ಹೋದ್ವಿ. ಆ್ಯಂಡ್ ಇದೇ ಬಂದ್ಬಿಟ್ಟು ಮೇಯ್ನು ರಾಜಗೋಪುರ. ಸೊ ಇಲ್ಲಿಂದನೇ ನಾವು ಕೈ ಮುಕ್ಕೊಂಡು ಅಷ್ಟಲಿಂಗಗಳ ದರ್ಶನ ಮಾಡಬೇಕು. ಯಾವ ರೀತಿ ಅಂತಂದರೆ ಗಿರಿ ಪ್ರದಕ್ಷಿಣೆ ಹಾಕಬೇಕು. ಹದಿನಾಲ್ಕು ಕಿಲೋಮೀಟರು ನಡ್ಕೊಂಡು ಗಿರಿ ಪ್ರದಕ್ಷಿಣೆ ಹಾಕಿ ಇಲ್ಲೇನು ರಾಜಗೋಪುರದಿಂದ ಸ್ಟಾರ್ಟ್ ಮಾಡಿರ್ತೀವಿ ನಾವು ಕೈ ಮುಗಿದು, ಮತ್ತೆ ಇದೇ ರಾಜಗೋಪುರ ಹತ್ರ ಬರ್ತೀವಿ ನಾವು. ಟೋಟಲಾಗಿ ಅಷ್ಟಲಿಂಗಗಳು ಅಂದರೆ ಎಂಟು ಲಿಂಗಗಳ ದರ್ಶನ ಅಂದರೆ ಹದಿನಾಲ್ಕು ಕಿಲೋಮೀಟರ್ ಏನು ನಡಿತೀವಿ, ಮಧ್ಯ ಮಧ್ಯದಲ್ಲಿ ನಮಗೆ ಎಂಟು ಲಿಂಗಗಳ ದರ್ಶನನ ಮಾಡ್ಕೊಂಡು ಬರ್ತೀವಿ. ಅದು ಯಾವ್ದ್ಯಾವುದು ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಜಾಸ್ತಿ ಅದ್ರ ಬಗ್ಗೆ ವಿವರಣೆಗಳು ಗೊತ್ತಿಲ್ಲ, ನಾನು ಕೂಡ ಎರಡನೇ ಸತಿ ಅಷ್ಟೇ ಹೋಗಿರೋದು. ಜಾಸ್ತಿ ಏನು ಗೊತ್ತಿಲ್ಲ, ನನಗೆ ಎಷ್ಟು ಗೊತ್ತಿದೆ ಅಷ್ಟನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ತುಂಬಾ ಪವರ್ಫುಲ್. ಇವಾಗ ಹೋಗ್ತಾ ಇರೋದು ಬಂದ್ಬಿಟ್ಟು ನಾವು ಮಧ್ಯರಾತ್ರಿ ಎರಡು ಗಂಟೆ ಅಷ್ಟೊತ್ತಿಗೆ. ಇಲ್ಲಿ ಹೋಗ್ತಾ ಇರೋ ಪ್ರತಿಯೊಂದು ಭಕ್ತಾದಿಗಳು ಕೂಡ ಅವ್ರವ್ರ ಮನಸ್ಸಲ್ಲಿ ಅವ್ರವ್ರ ಆಸೆ ಬೇಡಿಕೆಗಳು ಏನಾಗಬೇಕಂತ ಆಗಿದೆ ಅದು ಪ್ರತಿಯೊಂದನ್ನು ಅಂದ್ಕೊಂಡೇ ಹೋಗ್ತಾಯಿದ್ದು. ತುಂಬ ಜನ ಸಾಂಗ್ಗಳನ್ನ ಹೇಳ್ಕೊಂಡು ಹೋಗ್ತಾಯಿದ್ರು ಶಿವ ಬಗ್ಗೆ. ಅದಾದಮೇಲೆ ನಾನಿವಾಗ ಒಂದಿಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ಏನು ಹಾಕ್ತಾ ಇದ್ದೀನಿ. ಸೊ ಇದೆಲ್ಲ ಪಾಪ ಅವರು ಎರಡು ಗಂಟೆ ಒಂದು ಗಂಟೆ ಅಷ್ಟೊತ್ತಿಗೆಲ್ಲ ಅಂಗಡಿಗಳನ್ನ ಓಪನ್ ಮಾಡಿಕೊಂಡು ಕುತ್ಕೊಂಡಿರೋದು. ಆ್ಯಂಡ್ ಇನ್ನೂ ಒಂದು ಅಲ್ಲಿ ನನಗೆ ಆಶ್ಚರ್ಯ ಅನಿಸಿದ್ದೇನು ಅಂತಂದರೆ, ಈ ಥರ ಪೇಂಟಿಂಗ್ ಹಾಕ್ಕೊಂಡು ನಿಂತ್ಕೊಂಡಿದ್ರು ಪಾಪ ಅವರು, ಅವರ ಹೊಟ್ಟೆ ಪಾಡಿಗೋಸ್ಕರ ನಿಂತ್ಕೊಂಡಿದ್ದು. ಅದು ಯಾವುದೇ ರೀತಿಯ ಸ್ಟ್ಯಾಚು ಅಲ್ಲ, ಸ್ಟ್ಯಾಚು ಥರ ಒಬ್ಬ ಮನುಷ್ಯ ನಿಂತ್ಕೊಂಡಿರೋದಷ್ಟೇ. ಗಿರಿವನ ಸುತ್ತಬೇಕಾದ್ರೆ ಎಂಟು ಲಿಂಗಗಳು ಸಿಗುತ್ತೆ ಅಂತ ಹೇಳಿದ್ನಲ್ವ, ಅದೇ ಇದು ಇಂದಿರಾಲಿಂಗ, ಅದಾದಮೇಲೆ ಅಗ್ನಿಲಿಂಗ, ಯಮಲಿಂಗ, ನಿರುತಿಲಿಂಗ, ವರುಣಲಿಂಗ, ವಾಯುಲಿಂಗ, ಕುಬೇರಲಿಂಗ, ಈಶಾನ್ಯಲಿಂಗ. ಸೊ ಇದಿಷ್ಟು ಲಿಂಗಗಳನ್ನ ನಾವು ನೋಡ್ಕೊಂಡು ಬರ್ಬೋದು. ಅಂದರೆ ಇದೆಲ್ಲ ಗಿರಿ ಪ್ರದಕ್ಷಿಣೆ ಹಾಕಬೇಕಾದ್ರೆ ಆನ್ the ವೇನೇ ಪ್ರತಿಯೊಂದು ಲಿಂಗಗಳು ಕೂಡ ಒಂದೊಂದೇ ಸಿಗ್ತಾ ಹೋಗುತ್ತೆ. ಅಲ್ಲಲ್ಲಿ ನಾವು ಕರ್ಪೂರ ಹಚ್ಚಿ ನಮ್ಮ ಏನು ಮನಸ್ಸಲ್ಲಿ ಬೇಡ್ಕೊಳ್ಳೋದಿರುತ್ತೆ ಆ ಬೇಡಿಕೆಗಳನ್ನ ಇಟ್ಬಿಟ್ಟು ಹಾಗೇನೆ ಮುಂದುವರಿತಾ ಹೋಗಬೇಕು. ಹಾಗೇನೆ ಒಂದೊಂದು ಕಿಲೋಮೀಟರ್ಗೆ ಒಂದೊಂದು ಒಂದೂವರೆ ಕಿಲೋಮೀಟರ್ಗೆ ಗ್ಯಾಪಲ್ಲಿ ಕೆಲವೊಂದು ಲಿಂಗಗಳಿರುತ್ತೆ. ಇನ್ನೊಂದು ಅಕ್ಕಪಕ್ಕದಲ್ಲೂ ಕೂಡ ಲಿಂಗಗಳು ಸಿಗ್ತಾ ಹೋಗುತ್ತೆ. ಆಮೇಲೆ ಫೈನಲಿ ನಾವು ಎರಡು ಗಂಟೆಗೆ ಸ್ಟಾರ್ಟ್ ಮಾಡಿ ಒಂದು ಆರೂವರೆ ಅಷ್ಟೊತ್ತಿಗೆಲ್ಲ ಹತ್ತತ್ರ ಬಂದುಬಿಟ್ವಿ. ನೇನು ಟೆಂಪಲ್ ಹತ್ರ ಹತ್ರ ಬಂದ್ವಿ. ಆವಾಗ ಕಾಲು ಸ್ವೆಲ್ಲಿಂಗ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಅಷ್ಟು ದೂರ ನಡ್ಕೊಂಬಂದ್ರು ಏನೋ ಅನ್ಸಲ್ಲ, ಈ ಎರಡು ಮೂರು ಕಿಲೋಮೀಟರ್ ಇದೆಯಲ್ಲ, ಇನ್ನೇನು ಹತ್ರ ಬಂತು ಹತ್ರ ಬಂತು ಅನ್ನೋಷ್ಟೊತ್ತಿಗೆ ಕಾಲು ಸ್ವೆಲ್ಲಿಂಗ್ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಇನ್ನೊಂದು ಕಡೆ ಆಸೆ, ಇನ್ನೇನು ಮುಗೀತಲ್ವಾ, ಇನ್ನೇನು ದೇವ್ರ ದರ್ಶನ ಮಾಡ್ಬೋದು ಅಂತ ಅನಿಸುತ್ತೆ. ಯಾಕಂದ್ರೆ ನಾನು ಎರಡನೇ ಸತಿ ಹೋಗಿದ್ರಲ್ಲಿ ಫಸ್ಟ್ ಟೈಮ್ ಅಷ್ಟೇ ನಾನು ದೇವರ ದರ್ಶನ ಮಾಡಿದ್ದು. ಅದಕ್ಕಿಂತ ಮುಂಚೆ ಫಸ್ಟು ಹೋದಾಗ ನಾನು ಗಿರಿ ಪ್ರದಕ್ಷಿಣೆ ಅಷ್ಟೇ ಹಾಕಿಬಿಟ್ಟು ಇಲ್ಲ ಇನ್ನು ಅಷ್ಟೇ ಅಂತ ಬಿಟ್ಬಿಟ್ಟೆ. ಆಮೇಲೆ ನಂದು ಒಳಗಡೆ ಹೋಗೋ ಪೊಸಿಷನಲ್ಲೇ ಇರಲಿಲ್ಲ, ಯಾಕಂದರೆ ಅಷ್ಟು ದೂರ ನಡೆದು ಯಾವತ್ತೂ ಕೂಡ ಅಭ್ಯಾಸ ಇರಲಿಲ್ಲ. ಹಾಗಾಗಿ ತುಂಬ ಟಯರ್ಡ್ನೆಸ್ ಫೀಲ್ ಆಯಿತು. I mean call swelling ಆಗಿದೆ ಮೇಯ್ನು ನನಗಾಗಿದ್ದು. ಸೊ ಹಾಗಾಗಿ ಆಗಿರಲಿಲ್ಲ. ಬಟ್ ಈ ಸತಿ ಆ ಯಪ್ಪ ನನ್ನನ್ನು ಕರೆಸ್ಕೊಂಡ ಶಿವಪ್ಪ. ಸೊ ಅಲ್ಲಿ ಹೋಗಿ ದರ್ಶನ ಮಾಡಿ ನಿಜವಾಗ್ಲೂ ಅದೆಲ್ಲ ಗೂಸ್ ಬಂಪ್ಸ್ ಅಂತಲೇ ಹೇಳ್ಬೋದು. ಎಷ್ಟು ಜನ ಬರ್ತಾರೆ ತಳ್ಳಾಡಿ ಯಪ್ಪ ನೂಕ್ಲು ನೂಕ್ಲು ಅದರಲ್ಲೆಲ್ಲ ಹೋಗಿ ದರ್ಶನ ಮಾಡ್ಕೊಂಡು ಬರೋದಿದೆಯಲ್ಲ, ಆ ದೇವ್ರ ಮುಂದೆ ನಿಂತ ಆ ಕ್ಷಣ ಇದೆಯಲ್ಲ, ಒಂದು ಸೆಕೆಂಡ್ ಒಂದು ಫೈವ್ ಸೆಕೆಂಡ್ ಅಂತಲೂ ಇಲ್ಲ ಆ ದರ್ಶನ ಮಾಡೋದಕ್ಕೆ. ಅಷ್ಟು ನಾವು ಸುತ್ತು ಹೋದ್ರೂ ಕೂಡ. ಇದು ಈ ಸತಿ ನಾನು ಒಳಗಡೆ ಹೋದಾಗ ಇದಿಷ್ಟು ಗೋಪುರಗಳ ಬಗ್ಗೆ ಎಲ್ಲ ವೀಡಿಯೋ ಮಾಡಿದೆ, ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ಸು ಅಲ್ಲೆಲ್ಲ ಹಾಕಿರ್ತಾರೆ, ಎಲ್ಲೂ ಕೂಡ ವೀಡಿಯೋಗ್ರಫಿ ಫೋಟೋಗ್ರಫಿ ಇಲ್ಲ ಅಂತ. ಬೈ ಚಾನ್ಸ್ ನೋಡಿದ್ರೆ ಫೋನ್ ಕಿತ್ಕೊಂಡು ಹೋಗ್ತಾರೆ. ಸೊ ನಮ್ಮ ಅತ್ತೆ ನಂಗೆ ಹೇಳ್ತಾಯಿದ್ರು, ಅಮ್ಮ ಮಾಡ್ಕೋ ಮಾಡ್ಕೋ ಕ್ಲಿಪ್ಪಿಂಗ್ಸ್ ತಕ್ಕೋ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಅಲ್ಲಲ್ಲೇ ಒಂದೊಂದು ಕ್ಲಿಪ್ಪಿಂಗ್ಸ್ನ ತಕ್ಕೊಳ್ತಾ ಇದ್ದೆ. ಆ್ಯಂಡ್ ಇನ್ನೊಂದೇನು ಗೊತ್ತಾ ಬೇಜಾರಾಗೋದು ಅಂದರೆ, ದೇವಸ್ಥಾನದಲ್ಲಿ ನಾರ್ಮಲ್ ದರ್ಶನ ಮತ್ತು ಸ್ಪೆಷಲ್ ದರ್ಶನ ಎರಡು ಇಟ್ಟಿರ್ತಾರೆ, ಓಕೆ. ಬಟ್ ಆ ದರ್ಶನದಲ್ಲೂ ಮಿಡಲಲ್ಲಿ ಅವ್ರವ್ರ ಕಡೆಯವ್ರನ್ನ ಒಳಗಡೆ ಕರ್ಸ್ಕೊಂಡು ಆರಾಮಾಗಿ ಕರ್ಕೊಂಡು ಹೋಗ್ಬಿಡ್ತಾರೆ, ಅದೇ ಬೇಜಾರಾಗೋದಷ್ಟೇ. ಸೊ ಈಗ ನಾನು ಎರಡು ಸತಿ Tiruvannamalai ಗೆ ಹೋದಂಗಾಯಿತು ಹುಣ್ಣಿಮೆ ದಿವಸ. ಮತ್ತು ಮುಂದಿನ ತಿಂಗಳು ಮಾರ್ಚಲ್ಲಿ ಕೂಡ ಹೋಗೋದಿದೆ, ಆವಾಗಲೂ ಕೂಡ ಒಂದಿಷ್ಟು ವಿಡಿಯೋನ ಒಂದು ಸ್ವಲ್ಪ ವಿವರಣೆ ಸಮೇತ ಆಗಿ ಹಾಕ್ತೀನಿ. ಆ್ಯಂಡ್ ಇಷ್ಟೋ ತನಕ ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರಿಗೂ thank you so much. And subscribe ಆಗೋದನ್ನು, ಲೈಕ್ ಮಾಡೋದನ್ನು, ನನ್ನ ವಿಡಿಯೋನ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡಿ. ಆದಷ್ಟು ಎಷ್ಟಾಗುತ್ತೋ ಅಷ್ಟು ಜನನ ಸಬ್ಸ್ಕ್ರೈಬ್ ಮಾಡಿಸಿ. Thank you so much. Love you all. Bye bye.